ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತೊಂದು ನಿಮಗೆ ಸಿಂಪಲ್ ಆದಂಥ ಒಂದು ಫಿಶ್ ತವಾ ಫ್ರೈ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಏನಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಪ್ಯಾಕೆಟ್ ಮಸಾಲ ಆಗಲಿ ಏನೂ ಇಲ್ಲ, ಮನೇಲಿ ಏನು ಐಟಮ್ ಇದೆ ಅದನ್ನೇ ಇದು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಒಂಚೂರು ಅನ್ ಅಂಟೋದಿಲ್ಲ ಪ್ಯಾನ್ಗೆ ಆಗಲಿ. ಈಗ ನಾವು ತವಾದಲ್ಲಿ ಬೇಯಿಸೋನಾಗ ಅಲ್ಲಿ ಮಸಾಲೆ ಎಲ್ಲ ಅಲ್ಲೇ ಅಂಟ್ಕೊಳ್ಳುತ್ತೆ, ಆ ಥರ ಏನೂ ಆಗಲ್ಲ. ನೋಡ್ತಾಯಿದ್ರೆ ನೋಡಿ ಆ ನಿಮಗೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಫಿಶ್ಶನ್ನ ಮೊದಲನೇ ಫಿಶ್ ತೊಗೊಂಡಿದ್ದೀನಿ ಒಂದು ಕೆ ಜಿಯಷ್ಟು. ಅದನ್ನು ಸ್ವಲ್ಪ ರಾಗಿ ಹಿಟ್ಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಸುಣ್ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಹಾಕ್ಕೊಬೋದು. ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಗರಂ ಮಸಾಲ, ತುಂಬ ಈಸಿ. ಹಾಗೆ ಒಂದೇ ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆ ಹಿಟ್ಟು ಯೂಸ್ ಮಾಡಿದ್ರೆ ಸಾಕು, ಯಾವುದೇ ಅಂಥ ಕಾರ್ನ್ಫ್ಲೋರ್ ಆಗಲಿ ಈ ಪ್ಯಾಕೆಟ್ ಮಸಾಲ ಆಗಲಿ ಏನು ಬೇಡ. ಹಾಗೆ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನು ಹಾಕ್ಕೊಳ್ತಾ ಇಲ್ಲ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಕರ್ಬೇವು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದ್ರೂ ಹಾಕ್ಕೊಬೋದು, ಇಲ್ಲ ನಾನು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಕರ್ಬೇವಿನ ಸೊಪ್ಪು ಇರಲಿಲ್ಲ ಅಂತ. ಮನೇಲಿ ಏನು ಐಟಮ್ ಇದೆ ಅದನ್ನೇ ಯೂಸ್ ಮಾಡಿ ಮಾಡ್ಕೋಬೋದು. ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ಇದು ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಫಿಶ್ಗೆಲ್ಲ ಮೂಲೆ ಮೂಲೆಗೂ ಹಿಡಿಯೋ ಥರ ಇಲ್ಲಿ ನೋಡಿ, ಇದರ ಕೈಯಲ್ಲಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಳ್ಳು ಹಾಕಿ, ಇದು ಎಳ್ಳು ಹಾಕಿದ್ರೆ ಇನ್ನೂ ಫ್ಲೇವರ್ ಸಖತ್ತಾಗಿ ಬರುತ್ತೆ ಟೇಸ್ಟು. ಒಂದು ಸಲ ಮಾಡಿ ನೋಡಿ. ಹಾಗೆ ಈಗ ಇನ್ನೂ ಸ್ವಲ್ಪ ಇದು ಗಟ್ಟಿ ಆಯಿತು ಮಸಾಲ ಅಂತ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನಮ್ಮನೇಲಂತೂ ಇದನ್ನು ಯಾವಾಗ ನೋಡೋ ಫಿಶ್ ತಂದರೆ ನಮ್ಮನೇಲಿ ಇದಂತೂ ಮಾಡೇ ಮಾಡ್ತೀವಿ. ಇದನ್ನು ಬೇಕಾದ್ರೆ ನೀವು ಕಬಾಬ್ ರೀತಿಯೂ ಮಾಡ್ಕೋಬೋದು. ತವಾ ಫ್ರೈನ ಯಾವುದೇ ಪ್ಯಾಕೆಟ್ ಮಸಾಲೆ ಯೂಸ್ ಮಾಡದೆ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ ಯಾವ ಥರ ಅಂತ. ಇದು ಟೈಮಾಗಿ ಹೋಗಿತ್ತು, ಹಾಗಾಗಿ ಇದರಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ, ಟೈಮ್ ಆಗಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಈಗ ಫಿಶ್ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಮೂಲೆ ಮೂಲೆಗೂ ಕೂಡ ಆ ಮಸಾಲೆ ಚೆನ್ನಾಗಿ ಇದಾಗಿದೆ. ನಿಂಬೆಹಣ್ಣೆಲ್ಲ ನಿಂಬೆಹಣ್ಣು, ಆ ಎಳ್ಳಿಂದು ಫ್ಲೇವರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟಿದ್ರೆ ಸಾಕು. ಮನೇಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳಿ, ಇಲ್ವಾ ಒಂದು ಐದು ರೂಪಾಯಿ ಕೊಟ್ಟು ಹೊರಗಡೆಯಿಂದ ತಂದರೆ ಸಾಕು, ಜಾಸ್ತಿ ಖರ್ಚಂತೂ ಆಗಲ್ಲ ಫಿಶ್ ತಂದಿರೋದಕ್ಕೆ. ಈಗ ಇದೊಂದು ಬೌಲ್ಗೆ ಹಾಕಿ ಒಂದು ಹತ್ತು ನಿಮಿಷ ನೆನೆಯೋಕೆ ಇಟ್ಟಿರ್ತೀನಿ. ಅಷ್ಟರಲ್ಲಿ ಈ ಕಡೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಈಗ ಇದು ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದೆರಡು ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮೀಡಿಯಮಾಗಿ ಕಾಯ್ದಿದ ಮೇಲೆ ಕಮ್ಮಿ ಉರಿಲಿ ಬೇಯಿಸ್ಕೋಬೋದು, ಇಲ್ಲಾಂದರೆ ಹೈ ಫ್ಲೇಮಲ್ಲೂ ಬೇಯಿಸ್ಕೋಬೋದು, ಬೇಡ ಬೇಯಿಸ್ಕೋಬೋದು, ಬಟ್ ಕಮ್ಮಿ ಉರಿಲೇ ಬೇಯಿಸ್ಕೊಳ್ಳಿ. ಈಗ ನೋಡಿ ಎಲ್ಲ ಫಿಶ್ನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇದಷ್ಟು. ಈಗ ಒಂಚೂರು ಪ್ಯಾನ್ ಗಂಟೆಲ್ಲ ನೋಡ್ಬೋದು ನೀವು, ನಾನು ಹೆಂಗೆ ತಿರುಗಿಸಿ ಎಲ್ಲ ಬೇಯಿಸ್ತೀನಿ ಅಂತವ. ತುಂಬ ರುಚಿಯಾಗಿರುತ್ತೆ. ನಮ್ಮ ಮನೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಿದೆ ಅಂತ. ಒಂಚೂರಾದರೂ ಅಂಟ್ಕೊಳ್ತಾ ಇದೆಯಾ? ಇಲ್ಲ ಅಲ್ಲ.
ಇದೇ ಥರ ರೆಸಿಪಿಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ ನಮಗೂ. ಇನ್ನು ನನ್ನ ವೆರೈಟಿ ವೆರೈಟಿ ಅಡುಗೆಗಳಾಗಲಿ, ರೆಸಿಪಿಗಳಾಗಲಿ, ಟಿಪ್ಸ್ಗಳಾಗಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಎಳ್ಳೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಚ ಈ ಥರ ಬೆಂದಿದ್ದಾದಮೇಲೆ ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಫ್ಲೇವರ್ಗೋಸ್ಕರ, ಯಾಕೆ ಇದು ಕಲ್ಸೋಕ್ಕೂ ಹಾಕಿರ್ತೀವಿ, ಬಟ್ ಮೇಲೆ ಹಾಕಿದ್ರೆ ಒಂಥರ ಆ ಫ್ಲೇವರು ಎಣ್ಣೆಲಿ ಇದಾದರೆ ಚೆನ್ನಾಗಿರುತ್ತೆ ಅಂತ. ಕರ್ಬೇವಿನ ಸೊಪ್ಪು ಇರಲಿಲ್ಲ, ಹಾಗಾಗಿ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೋಡ್ಬೋದು. ಇವಾಗ ನಮ್ಮ ನಮ್ಮ ಪಾಪು ತಿಂತಿರಲಿಲ್ಲ ಫಿಶ್ಶು, ಈ ಥರ ಮಾಡಿಕೊಟ್ಮೇಲೆ ತುಂಬ ಇಷ್ಟಪಟ್ಟು ತಿಂತಾಳೆ. ಸೇಮ್ ಚಿಕನ್ ಕಬಾಬ್ ಹೇಗಿರುತ್ತೆ ಅದೇ ರೀತಿ ಇರುತ್ತೆ, ಯಾವುದೇ ಮಸಾಲೆ ಯೂಸ್ ಮಾಡದೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬಂದಿಲ್ಲ ಅಂದರೆ ನಾನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ತುಂಬ ಒಂಚೂರು ಇದಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದು ಫಿಶ್ಶು ಅಂತಲೇ ಅನಿಸಲ್ಲ, ಆ ಥರ ಕ ಸೇಮ್ ಕಬಾಬು ಚಿಕನ್ ಕಬಾಬ್ ಥರನೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡ್ಬೋದು ಈಗ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ತುಂಬ ಅದ್ಭುತವಾಗಿ ರುಚಿ ಬಂದಿದೆ ಮಾತ್ರ, ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರಾಮಿಸ್, ಅಷ್ಟು ರುಚಿಯಾಗಿ ಬಂದಿದೆ. ನಮ್ಮನೆ ಅಂತೂ ತುಂಬ ಖಾಲಿನೇ ಮಾಡಿಬಿಟ್ರು ಒಂದು ಟೈಮ್ಗೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much, bye bye.